Hello friends, welcome to Ruchi Payana. ಇವತ್ತಿನ ವಿಡಿಯೋದಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಇದು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಹಾಗೂ ಏನು ನಮ್ಮ ಹತ್ರ ಸೈಡ್ಸ್ಗೆ ಏನಿಲ್ಲ, ಬರೀ ತಿಳಿಸಾರು ಮಾಡಿದ್ದೀನಿ ಅನ್ನುವಾಗಲೂ ಇದು ಸೈಡ್ಸಾಗಿ ನಾವು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಳಿಗಂತೂ ಬುದ್ಧಿ ಚುರುಕಾಗಲಿಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಆಯಿಲ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅದಕ್ಕೆ ಕರಿಬೇವು ಮತ್ತು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಆದರೂ ಆಗುತ್ತೆ. ನಾವು ಇದಕ್ಕೆ ಸಾಂಬಾರು ಪುಡಿ ಹಾಕೋದ್ರಿಂದ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕೊಂಡ್ರು ನಡೆಯುತ್ತೆ. ಇದೆಲ್ಲ ಫ್ರೈ ಮಾಡಿಕೊಂಡು ಒಂದು 4 ಈರುಳ್ಳಿಯನ್ನು, ನಾನು ಅರ್ಧ kg ಬೆಂಡೆಕಾಯಿಗೆ ಮಾಡ್ತಾ ಇರುವಂಥದ್ದು, ಅದಕ್ಕೆ 4 ದಪ್ಪಗಾತ್ರದ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೋತಿದ್ದೀನಿ. ಇದು ಚೆನ್ನಾಗಿ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದ ನಂತರ ಅದಕ್ಕೆ ಹುಳಿ ಟೊಮೊಟೊ ಆದರೆ ಒಂದು 4 ಟೊಮೊಟೊನ ಕಟ್ ಮಾಡಿ ಹಾಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ, ಅದರಿಂದ ಟೊಮೊಟೊ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇದು ಹುಣಸೆ ಹುಳಿನೂ ಹಾಕಬೇಕು, ಜೊತೆಗೆ ಟೊಮೊಟೊ. ಹುಣಸೆ ಹುಳಿ ಕ್ವಾಂಟಿಟಿ ಕಡಿಮೆ ಆದ್ರೂ ಟೊಮೊಟೊ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಹೊಂದ್ಕೊತಿದೆ ಅನ್ನುವಾಗ ನಾವು ಸಣ್ಣದಾಗಿ ತೊಳೆದು ಒರೆಸಿ ನೀಟಾಗಿ, ಏಕೆ ಅಂದರೆ ಬೆಳೆಯುವಾಗ ಔಷಧಿ ಎಲ್ಲ ಸ್ಪ್ರೇ ಮಾಡಿರ್ತಾರೆ ಬೆಂಡೆಕಾಯಿ ಮೇಲೆ, ಅದರಿಂದ ತೊಳೆದು ಅದೆಲ್ಲ ನೀರು ಸೋರಿದ ಮೇಲೆ ನೀಟಾಗಿ ಒರೆಸಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಂಟಂಟೆಲ್ಲ ಇರುತ್ತೆ, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಟೊಮೊಟೊ ಹುಳಿಯಾಗಿರೋದ್ರಿಂದ ಅದು ಬೇಗನೆ ಹೋಗ್ಬಿಡುತ್ತೆ. ಕೈ ಆಡಿಸ್ತಾನೆ ಇರಬೇಕಾಗತ್ತೆ, ಯಾಕೆಂದರೆ ತಳ ಹಿಡಿಯುವಂಥ ಚಾನ್ಸಸ್ ಜಾಸ್ತಿ. ಅದರಿಂದ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾನೆ ಬರಬೇಕಾಗತ್ತೆ, ಕೈ ಆಡಿಸ್ತಾನೆ ಇರಬೇಕು. ಅದು ಅಂಟು ಏನಿದೆಯಲ್ಲ, ಅಂಟೆಲ್ಲ ಹೋಗೋವರೆಗೂ, ಅದು ಅಂಟೆಲ್ಲ ಹೋಗಿ ಬೆಂಡೆಕಾಯಿ ಕಲರು ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಬೆಂಡೆಕಾಯಿ ಪಲ್ಯ ಆಗ್ಬೋದು, ಬೆಂಡೆಕಾಯಿ ಹುಳಿ ಆಗ್ಬೋದು, ನಾವೆಷ್ಟು ಫ್ರೈ ಮಾಡ್ತೀವಲ್ಲ ಅದ್ರ ಮೇಲೆ ಅದು ಚೆನ್ನಾಗಿ ಬರುವಂಥದ್ದು. ನೋಡಿ, ಕೈ ಆಡಿಸ್ತಾನೆ ಇರಬೇಕು, ಯಾಕೆಂದರೆ ನಾವು ಫ್ರೈ ಮಾಡ್ತಾ ಮಾಡ್ತಾ ಅದು ತಳ ಹಿಡಿಯೋಕ್ಕೆ ಶುರುವಾಗತ್ತೆ ನೀಟಾಗಿ. ಆಗ ಸ್ವಲ್ಪ ಉರಿಯನ್ನು ಕಡಿಮೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯೇ ಮಿಕ್ಸ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ನೀಟಾಗಿ ನೋಡಿ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಪುಡಿ ಮತ್ತು ಅದಕ್ಕೆ ಹುಣಸೆ ಹುಳಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕಿದ್ದೀನಿ. ಯಾಕೆ ಅಂದರೆ ಇದಕ್ಕೆ ನಾವು ಟೊಮೊಟೊನೂ ಹಾಕಿರೋದ್ರಿಂದ ಹುಣಸೆ ಹುಳಿ ಜಾಸ್ತಿ ಬೇಡ. ನೋಡಿ, ತೋರಿಸಿದ್ನಲ್ಲ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಜ್ಯೂಸು, ಅದನ್ನು ರಸನ ತೆಗೆದು ನಾನು ಇದಕ್ಕೆ ಹಾಕ್ತಿದ್ದೀನಿ. ಅದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಅದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಅದು ಅಂಟಂಟೆಲ್ಲ ಹೋಗಿದೆ, ಆದರೆ ಅದು ಮೆತ್ತಗಾಗಿ ಬೇಯಬೇಕು ನೋಡಿ. ಅದಕ್ಕೋಸ್ಕರ ಒಂದು ಗ್ಲಾಸಷ್ಟು, ಜಾಸ್ತಿ ಬೇಡ, ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಅದನ್ನು ಅದಕ್ಕೆ ಉಪ್ಪು ನೀರು ಹಾಕ್ತೆ ಹೋದರೆ ನಾವು ಹಾಗೆ ಮಾಡ್ತೀವಿ ಅಂದರೆ ಪುಡಿ ಹಾಕಬೇಕು. ನೀರು ಹಾಕಿರೋದ್ರಿಂದ ಉಪ್ಪು ಅಳ್ಳುಪ್ಪನ್ನೇ ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಅದನ್ನು ಬೇಯೋದಕ್ಕೆ ಮುಚ್ಚಿಟ್ಟು ಒಂದು 5 ನಿಮಿಷ ಬಿಡಬೇಕು. ಆನಂತರ ಅದನ್ನು ಅಲ್ಲೇ ಕೈ ತೆಗೆದು ತೆಗೆದು ನೋಡಿ ಕೈ ಆಡಿಸ್ತಾ ಇರಬೇಕಾಗತ್ತೆ. ಈಗ ನೀರಿರೋದ್ರಿಂದ ಏನು ತೊಂದರೆ ಇಲ್ಲ, ಮುಚ್ಚಿ ಒಂದು 2 ನಿಮಿಷ ಬೇಯಕ್ಕೆ ಬಿಟ್ಟು ನೋಡಿ ಆಲ್ಮೋಸ್ಟು ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ಕಾಯಿ ತುರಿಯನ್ನು ಮತ್ತು ಕೊನೆ ಟಚ್ಚು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಆಯಿತು. ರುಚಿಕರವಾದ ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ದೋಸೆಗೆ ಮಾಡಿದ್ದೆ, ದೋಸೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಚಪಾತಿಗೆ, ರೊಟ್ಟಿಗೆ, ಜೊತೆಗೆ ಅನ್ನನೂ ತಿನ್ಬೋದು. ಇದರಲ್ಲಿ ಸ್ವಲ್ಪ ಇದರ ರಸ ಇರುತ್ತೆ ನೋಡಿ, ಬಿಸಿ ಅನ್ನನ ಇದರಲ್ಲಿ ತಿಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ರುಚಿ. ನೋಡಿ ಲಾಸ್ಟು ಬೆಂದಿದೆ, ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ದೋಸೆ ಜೊತೆ ಸರ್ವ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಚಟ್ನಿ ಬೇಕು ಅಂತ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿದು. ಮಕ್ಳಿಗೆ ತಿನ್ಸಿದ್ರೆ ತುಂಬ ಚುರುಕಾಗ್ತಾರೆ ಮಕ್ಕಳು ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಬನ್ನಿ ಈಗ ದೋಸೆ ಜೊತೆಗೆ ಇದನ್ನು ಸರ್ವ್ ಮಾಡೋಣ. ಫುಲ್ಲೆಲ್ಲ ರೆಡಿಯಾಗಿದೆ. ಈಗ ದೋಸೆ ಹಾಕ್ಬಿಟ್ಟು ದೋಸೆ ಜೊತೆಗೆ ಬೆಂಡೆಕಾಯನ್ನು ಹಾಕ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟು ಲೆವೆಲ್ಗಿರುತ್ತೆ ರುಚಿ. ಬನ್ನಿ ಈಗ ಬೆಂದಿದೆಯಾ ಅಂತ ನೋಡಬೇಕು. ಬೆಂದಿರುತ್ತೆ. ಇಷ್ಟೆಲ್ಲ ನೀರೆಲ್ಲ ಹಾಕಿ ಅದು ನೀರೆಲ್ಲ ಸುಂಡೋಗೋವರೆಗೂ ನಾವು ಬೇಯಿಸಿದಾಗ ರೆಡಿಯಾಗಿರುತ್ತೆ ನೋಡಿ. ದೋಸೆ ಜೊತೆಗೆ ನಾನು ಬೆಂಡೆಕಾಯಿ ಪಲ್ಯನ ಸರ್ವ್ ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends. Thank you for watching. ನಮ್ಮ ವೀಡಿಯೋಸನ್ನು ಹೀಗೆ ನೋಡ್ತಾ ಇರಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.